ಐಫೋನ್ ಪ್ರಿಯರ ಕಾಯುವಿಕೆ ಶೀಘ್ರದಲ್ಲಿ ಕೊನೆಗೊಳ್ಳಲಿದೆ. ಮುಂದಿನ ತಿಂಗಳು ಹೊಸ iPhone 17 ಸೀರೀಸ್ ಬಿಡುಗಡೆಯಾಗುವ ನಿರೀಕ್ಷೆ ಇದೆ. ಲೇಟೆಸ್ಟ್ ವಿಷಯ ಏನಪ್ಪಾ ಅಂದ್ರೆ, iPhone 17 ಮಾದರಿಯ ಉತ್ಪಾದನೆ ಭಾರತದಲ್ಲಿ ಪ್ರಾರಂಭವಾಗಿದೆ. ವರದಿಗಳ ಪ್ರಕಾರ ಈ ಫೋನನ್ನು ಕರ್ನಾಟಕದಲ್ಲಿರುವ ಫ್ಯಾಕ್ಸ್ಕಾನ್ ಸ್ಥಾವರದಲ್ಲಿ ಉತ್ಪಾದಿಸಲಾಗ್ತಾ ಇದೆ. ದೇವನಹಳ್ಳಿಯಲ್ಲಿರುವ ಫ್ಯಾಕ್ಸ್ಕಾನ್ ಕಂಪನಿಯಲ್ಲಿ ಉತ್ಪಾದನೆ ಆರಂಭವಾಗಲಿದೆ. ಆಪಲ್ ಭಾರತದಲ್ಲಿ ತನ್ನ ಉತ್ಪಾದನೆಯನ್ನ ಕ್ರಮೇಣ ಹೆಚ್ಚಿಸಿಕೊಳ್ತಾ ಇದೆ. 2024-25ರಲ್ಲಿ ಕಂಪನಿಯು ಭಾರತದಲ್ಲಿ ಸುಮಾರು 4 ಕೋಟಿ ಐಫೋನ್ಗಳನ್ನು ಉತ್ಪಾದಿಸಿತ್ತು. ಈ ವರ್ಷ 6 ಕೋಟಿಗೆ ಹೆಚ್ಚಿಸುವ ಗುರಿಯನ್ನ ಹೊಂದಿದೆ. ಫ್ಯಾಕ್ಸ್ಕಾನ್ ಭಾರತದಲ್ಲಿ ಐಫೋನ್ ಉತ್ಪಾದಿಸ್ತಾ ಇರುವಂಥದ್ದು. ಕಂಪನಿಯು 2023ರಲ್ಲಿ ಅನುಮೋದನೆ ಪಡೆಯಿತು ಮತ್ತು ಸೆಟಪ್ಗಾಗಿ 24,000 ಕೋಟಿ ರುಗಳಿಗಿಂತ ಹೆಚ್ಚು ಹೂಡಿಕೆ ಮಾಡಿದೆ. ಇನ್ನು iPhone 17 ಸರಣಿಯನ್ನ ಮುಂದಿನ ತಿಂಗಳು ಬಿಡುಗಡೆ ಮಾಡಬಹುದು. ಈ ಸರಣಿಯಲ್ಲಿ iPhone 17, iPhone 17 Air, iPhone 17 Pro ಮತ್ತು iPhone 17 Pro Max ಮಾದರಿಗಳು ಸೇರಿವೆ. ಈ ಸರಣಿಯಲ್ಲಿ 256 GB base storage ಅನ್ನ ಇಟ್ಕೊಳ್ಬಹುದು. ಇದರ ಹೊರತಾಗಿ ಅವುಗಳ ತೂಕವನ್ನ ಕಡಿಮೆ ಮಾಡಲು ಟೈಟಾನಿಯಂ ಬದಲಿಗೆ ಅಲ್ಯೂಮಿನಿಯಂ ಬಾಡಿಯಲ್ಲಿ ತರಬಹುದು. iPhone 17 ಸರಣಿಯ ಬೆಲೆ 83,300 ರುಗಳಿಂದ ಪ್ರಾರಂಭವಾಗಬಹುದು. ಮತ್ತೊಂದು ಕಡೆ ಆಪಲ್ ಕಂಪನಿಯು ಬೆಂಗಳೂರಿನಲ್ಲಿ ಕಚೇರಿಯನ್ನ ತೆರೆಯಲು ಜಾಗವನ್ನ ಭೋಗ್ಯಕ್ಕೆ ಪಡೆದುಕೊಂಡಿದೆ. ಎಂಬೆಸೆ ಗ್ರೂಪ್ನೊಂದಿಗೆ 10 ವರ್ಷಕ್ಕೆ 1000 ಕೋಟಿ ರೂಪಾಯಿಗೆ ಬಾಡಿಗೆ ಪಡೆದುಕೊಂಡಿದೆ ಎಂದು ದತ್ತಾಂಶ ವಿಶ್ಲೇಷಕ ಪ್ರೋಬ್ಸ್ಟ್ಯಾಕ್ ಹೇಳಿದೆ. ಮಾಹಿತಿಗಳ ಪ್ರಕಾರ ಬೆಂಗಳೂರಿನ ವಸಂತನಗರದಲ್ಲಿರುವ ಎಂಬೆಸೆ ಕಟ್ಟಡದ 2.7 ಲಕ್ಷ ಚದುರ ಅಡಿ ಕಟ್ಟಡವನ್ನ ಲೀಸ್ಗೆ ಪಡೆದಿದೆ. ಮಾಸಿಕವಾಗಿ ಇದಕ್ಕಾಗಿ 6.3 ಕೋಟಿ ಕಟ್ಟಲಿದೆ. ಈಗಾಗಲೇ ಕಂಪನಿ 31.6 ಕೋಟಿ ರೂಪಾಯಿ ಹಣವನ್ನ ಮುಂಗಡವಾಗಿ ನೀಡಿದೆ ಎಂದು ವರದಿಯಾಗಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.